ಹಲೋ ವೀಕ್ಷಕರೇ, ನೋಡಿ ಇವತ್ತು ನಾವು ಹಲಸಿನಕಾಯಿಯನ್ನು ಕಟ್ ಮಾಡಿ ಈಗ ಸೊಳೆಯನ್ನು ಪ್ರತ್ಯೇಕಿಸಿದ್ದೇವೆ ನೋಡಿ. ದೋಸೆ ಮಾಡೋಣ ಅಂತ. ಸೀಸನ್ ಟೈಮ್ ಅಲ್ಲ, ಹಲಸಿನಕಾಯಿ ಮುಗಿಯುತ್ತಾ ಬರ್ತಾ ಇದ್ದ ಹಾಗೆ ಆದಷ್ಟು ಎಷ್ಟು ಮಾಡಿಕೊಂಡೇವು ಅಷ್ಟಾಯಿತು, ಆಮೇಲೆ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲಲ್ಲ. ಹಾಗಾಗಿ ಹಲಸಿನಕಾಯಿ ದೋಸೆಗೆ ಹೊರಟಿದ್ದೇವೆ ನೋಡಿ. ಅದಕ್ಕೆ ಸೊಳೆಯನ್ನೆಲ್ಲ ಪ್ರತ್ಯೇಕಿಸಿ ಇಟ್ಟುಕೊಂಡಿದ್ದೇವೆ. ಇಲ್ಲಿ ಅದರಿಂದ ಬೀಜವನ್ನು ಆಮೇಲೆ ಸಾರನ್ನೆಲ್ಲ ಪ್ರತ್ಯೇಕಿಸಿ ಇಟ್ಟುಕೊಂಡಿದ್ದೇವೆ ನೋಡಿ. ಈಗ ಇದನ್ನು ಹಿಟ್ಟಾಗಿ ರುಬ್ಬುವುದು ಹೇಗೆ ಅಂತ ತೋರಿಸ್ತೇನೆ, ಆಮೇಲೆ ದೋಸೆ ಹುಯ್ಯುವುದನ್ನು ತೋರಿಸ್ತೇನೆ ನಿಮಗೆ. ಮ ತುಂಬ ಕಷ್ಟ ಇದೆ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಳ್ಬೇಕು, ಅದರಿಂದ ಬೀಜವನ್ನು ಪ್ರತ್ಯೇಕಿಸಬೇಕು, ಆಮೇಲೆ ಸೊಳೆಯನ್ನು ಪ್ರತ್ಯೇಕಿಸಿ ಇಟ್ಟುಕೊಂಡು ಆಮೇಲೆ ಸಣ್ಣ ಸಣ್ಣ ಹೋಳುಗಳಾಗಿ ಮಾಡಿ ಆಮೇಲೆ ಮಿಕ್ಸಿ ಜಾರಿಗೆ ಅಕ್ಕಿಯೊಂದಿಗೆ ಹಾಕಿ ರುಬ್ಬಬೇಕು. ಇನ್ನು ರುಬ್ಬುವುದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಸೊಳೆ ಈ ಥರ ತೆಗೆದಿಡ್ತೇವೆ ನೋಡಿ. ನೋಡಿ ವೀಕ್ಷಕರೇ, ಈಗ ನಿಮ್ಮನ್ನೆಲ್ಲ Dhanvi enjoy ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಯು ಯೂಟ್ಯೂಬಿಗೆ ಅಂದರೆ ನಾವು ಕೆಲವು ಲಾಗ್ಗಳನ್ನು ಕೊಡ್ತಾ ಇದ್ದೇವೆ, ಆಮೇಲೆ ರೆಸಿಪಿಗಳನ್ನು ಕೊಡ್ತಾ ಇದ್ದೇವೆ, ಆಮೇಲೆ ಹಾಡು ಹಾಡ್ತಾ ಇದ್ದೇವೆ. ಹೀಗೆ ಎರಡೆರಡೇ ಒಂದೊಂದು ರೆಸಿಪಿ. ಇವತ್ತು ದೋಸೆ ಮಾಡೋದು ನಿಮಗೆ ತೋರಿಸ್ತಾ ಇದ್ದೇನೆ. ಹಲಸಿನಕಾಯಿ, ಸೊಳೆ ಮತ್ತು ಅಕ್ಕಿ. ಅಂದರೆ ಈ ಇದಿದೆಯಲ್ಲ, ಈ ಒಂದು ತಪಲೆ ಇದೆಯಲ್ಲ, ಈ ತಪಲೆಯಲ್ಲಿ ಅರ್ಧ ತಪಲೆ ಸೊಳೆ ನಾವು ತಗೊಂಡಿದ್ದೇವೆ ನೋಡಿ. ಎರಡು ಲೋಟ ಅಕ್ಕಿ ನೋಡಿ. ಸಾಮಾನ್ಯ ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಅಂದರೆ ಒಂದು ನಾಲ್ಕು ಗ್ಲಾಸ್, ಸಣ್ಣ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿ ಆಗ್ಬೋದು ನೋಡಿ. ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ, ಆಮೇಲೆ ಇದರಲ್ಲಿ ಒಂದು ಅರ್ಧ ಮುಕ್ಕಾಲು ತಪ್ಪಲೆ ಸೊಳೆ ತಗೊಂಡಿದ್ದೇವೆ ನಾವು. ಅಷ್ಟು ಸೊಳೆಗೆ ಎರಡೇ ಲೋಟ ಅಕ್ಕಿ ಹಾಕಿದ್ದು ನೋಡಿ. ಹಿಟ್ಟು ರುಬ್ಬಿ ಆಯಿತು ನೋಡಿ. ನೋಡಿ ರುಬ್ಬಿದ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಹಿಟ್ಟು ರೆಡಿ ಆಯಿತು ಈಗ ದೋಸೆಗೆ. ಇನ್ನು ನಾನು ಹೊಯ್ದು ತೋರಿಸ್ತೇವೆ ನಿಮಗೀಗ ನೋಡಿ. ಕಾವಲಿಗೆ ಇರಿಸಿ ಆಗಿದೆ. ಸ್ಟವ್ ಹೊತ್ತಿಸಿ ಸ್ಟೌವಲ್ಲಿ ಕಾವಲಿಗೆ ಇಟ್ಟು ಅದು ಬಿಸಿ ಆಗಬೇಕು ನೋಡಿ. ನೋಡಿ ಹೊಗೆ ಬರಲಿಕ್ಕೆ ಶುರುವಾಗಿದೆ, ಬಿಸಿ ಆಯಿತು. ಅದನ್ನು ಕಾವಲಿಯಲ್ಲಿ ಎರೀತಾ ಇದ್ದೇವೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ದೋಸೆ. ಫಸ್ಟಿಗೆ ಕೆಲಸ ಜಾಸ್ತಿ ಇದೆ ನಮಗೆ. ಅಂದರೆ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಳ್ಳುವುದು, ಅದರಿಂದ ಸೊಳೆಯನ್ನು ಪ್ರತ್ಯೇಕಿಸುವುದು, ಸೊಳೆಯಿಂದ ಬೀಜ ಸಾರೆ ಪ್ರತ್ಯೇಕಿಸಬೇಕು. ಆಮೇಲೆ ನಮಗೆ ಎಷ್ಟು ಬೇಕು, ನಾವು ಎಷ್ಟು ಅಕ್ಕಿ ಹಾಕ್ತೇವೆ ಆ ಪ್ರಮಾಣ ನೋಡಿಕೊಂಡು ಅದಕ್ಕೆ ಸೊಳೆಯನ್ನು ನಾವು ಆ್ಯಡ್ ಮಾಡಬೇಕು. ಬೇಕಿದ್ದರೆ ಅಕ್ಕಿ ಬೇರೆ ರುಬ್ಬಿ ಇಟ್ಟುಕೊಳ್ಬೋದು, ಸೊಳೆಯನ್ನು ಬೇರೆ ರುಬ್ಬಿ ಇಟ್ಟುಕೊಳ್ಬೋದು. ಆಗ ಸ್ವಲ್ಪ ನಾವು ಅದಕ್ಕೆ ಆ್ಯಡ್ ಮಾಡೋದು ದೋಸೆ ಹುಯ್ಯುದು. ದೋಸೆ ಹುಯ್ಯುವಾಗ ಸಾಲದು ಇನ್ನು ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಸೊಳೆ ಹಿಟ್ಟನ್ನು ಸೇರಿಸಿಕೊಳ್ಬೋದು ನೋಡಿ. ಒಟ್ಟಿಗೆ ನಾವು ಎಲ್ಲ ಮಿಕ್ಸ್ ಮಾಡಬೇಕು ಅಂತ ಇಲ್ಲ, ಸೆಪ್ರೇಟ್ ಇಟ್ಟುಕೊಂಡ್ರೆ ಈಸಿ ನೋಡಿ ಅದು ನಮಗೆ. ಅಂದರೆ ಈಗ ಗೊತ್ತಿಲ್ಲವರಿಗೆ ಫಸ್ಟಿಗೆ ತುಂಬ ಸೊಳೆ ಹಾಕಿಬಿಟ್ರೆ ಅದು ರೋಸ್ಟಾಗಿ ಬರಲಿಕ್ಕಿಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಅಂದರೆ ಫಸ್ಟಿಗೆ ಸ್ವಲ್ಪ, ಅಂದರೆ ಎರಡು ಲೋಟಕ್ಕೆ ನಾವೀಗ ಅದೇ ನಾನು ಹೇಳಿದ್ದೀನಲ್ಲ, ಸಾಮಾನ್ಯ ಒಂದು ಅರ್ಧ ತಪಲೆ ಸೊಳೆ ಅಷ್ಟು ಹಾಕಿಕೊಂಡಿದ್ದೇವೆ. ಅದು ಗಟ್ಟಿ ಆಗ್ತದೆ ದೋಸೆ ಅಂತಾದರೆ ಮತ್ತೆ ಸ್ವಲ್ಪ ಸೊಳೆ ಸೇರಿಸ್ಕೊಳ್ಬೋದು. ಅದೆಲ್ಲ ಸೊಳೆ ಜಾಸ್ತಿ ಆಗಿದೆ ಅಂತಾದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಕೊಳ್ಬೋದು ನೋಡಿ. ಹಾಗೆ ನೋಡಿಕೊಂಡು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆಗ ಗೊತ್ತಿಲ್ಲದವರಿಗೆ ಈಸಿಯಾಗಿ ಹಲಸಿನಕಾಯಿ ದೋಸೆ ಮಾಡಿಕೊಳ್ಬೋದು.
ನೋಡಿ, ಈಗ ಸಾಮಾನ್ಯ ಮಾಡಲಿಕ್ಕೆ ಗೊತ್ತಿರೋರು ಇರ್ಬೋದು ಹಲಸಿನಕಾಯಿ ದೋಸೆ ಎಲ್ಲ. ಗೊತ್ತಿಲ್ಲದವರು ಇದ್ದರೆ ನೀವು ಸಹ ನೋಡಿಕೊಳ್ಳಿ, ಈ ಥರ ಮಾಡಿ ಹಲಸಿನಕಾಯಿ ದೋಸೆ ನಿಮಗೆ ಸಹ ಮಾಡಿ ತಿನ್ನುವ ಇದು ನೋಡಿಕೊಳ್ಳಿ. ನೋಡಿ ನೋಡಿ ಈಗ ಬೆಂದಾಯಿತು ನೋಡಿ. ನೋಡಿ ಹಲಸಿನಕಾಯಿ ದೋಸೆ ಈಗ ಬೆಂದಾಯಿತು. ಅದನ್ನು ಕೌಚಿ ಹಾಕಬೇಕು ಮತ್ತೆ ಕಾವಲಿಗೆಯಲ್ಲಿ.
ತೆಗುಳಿಲ್ಲ ಈಗ.
ಅಂದರೆ ರೋಸ್ಟ್ ರೋಸ್ಟ್ ಬೇಕು, ನಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಬೋದು. ಈಗ ಕೆಲವರಿಗೆ ಏನಾಗ್ತದೆ ಅಂದರೆ ಸ್ವಲ್ಪ ರೋಸ್ಟ್ ಆಗಿದ್ದರೆ ಅದು ಒಳ್ಳೆಯದು ಅಂತ ಕಾಣ್ತದೆ, ಕೆಲವರಿಗೆ ರೋಸ್ಟ್ ಆಗಬಾರ್ದು, ಮೆತ್ತನೆವೇ ಇರಬೇಕು ದೋಸೆ. ಹಾಗೆ ರೋಸ್ಟ್ ಬಂದರೆ ಆಮೇಲೆ ಕವಚಿ ಹಾಕಬೇಕು ಅಂತ ಇಲ್ಲ, ಅದನ್ನು ಅದು ಮೆತ್ತಗೆ ಬೇಕು ಅಂದ್ರೆ ನೋಡಿ ಈ ಥರ ತೆಗಿಬೋದು. ಈಗ ಅಷ್ಟು ರೋಸ್ಟ್ ಮಾಡಿಲ್ಲ, ಇದು ರೋಸ್ಟ್ ಆಗಿಲ್ಲ ನೋಡಿ, ರೋಸ್ಟ್ ಆಗಿಲ್ಲ, ಆದರೆ ಮೆತ್ತನೆ ಆಗಿ ಚಂದ ಬಂದಿದೆ ನೋಡಿ.
ಇದನ್ನು ರೋಸ್ಟ್ ಮಾಡು.
ನಿಮಗೆ ವಿಡಿಯೋಕ್ಕಾಗೋ ಸ್ವಲ್ಪ ಇದು ಇನ್ನೊಂದು ದೋಸೆ ಹೊಯ್ತಾ ಇದ್ದಾರೆ ನೋಡಿ. ನೋಡಿ ಇವರು ಸಹ, ಇವರು ನಮ್ಮ ಫ್ರೆಂಡ್ ಶ್ಯಾಮಲಕ್ಕನೇ ನೋಡಿ, ಅವರೇ ಹೊಯ್ತಾ ಇರೋದು ದೋಸೆ ನೋಡಿ. ಅವರೆಷ್ಟು ಚೆನ್ನಾಗಿ ನೋಡಿ ಎಷ್ಟು ಬೇಗ ಅದನ್ನೆಲ್ಲ ಕ ಸ ಇದು ಸೊಳೆಯನ್ನೆಲ್ಲ ಪ್ರತ್ಯೇಕ ಮಾ ಇಟ್ಟುಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ನೆನೆ ಹಾಕಿದ್ದಾರೆ. ಮೊದಲು ನಾಲ್ಕು ಗಂಟೆ ಮೊದಲು ಅಕ್ಕಿ ನೆನೆಸಿದ್ದಾರೆ ಅವರು. ಅದರೊಟ್ಟಿಗೆ ಹಾಕಿ ರುಬ್ಬಿ ಆಯಿತು, ದೋಸೆ ಹೊಯ್ದಾಯ್ತು. ನಿಮಗೆ ತೋರಿಸ್ಲಿಕ್ಕೋಸ್ಕರ ಎಲ್ಲ ಜಟ್ಪಟ್ಟಾಯಿತು ನೋಡಿ. ನಿಮಗೂ ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಈ ದೋಸೆ ರೆಸಿಪಿಯನ್ನು ಅಂತ. ಅಂದರೆ ಗೊತ್ತಿಲ್ಲದವರಿಗೆ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಬೇಕಲ್ಲ, ಹಾಗಾಗಿ ನೋಡಿ ನೀವು ಸಹ ಹೀಗೆ ಮಾಡಿ ನೋಡಿ. ಮೆತ್ತನೆ ಬೇಕಿ ಈ ಥರ ಈ ಥರ ಮೆತ್ತನೆ ಆಗುವ ತೆಗೆದು ಅದಕ್ಕೆ ತುಪ್ಪ ಹಾಕಿ, ಹಾಂ ತುಪ್ಪ ಹಾಕಿ ಚೆನ್ನಾಗಿ ಆಗುತ್ತೆ ದೋಸೆಗೆ. ಯಾವ ದೋಸೆ ಯಾವ ದೋಸೆಗಾದರೂ ತುಪ್ಪದ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತುಪ್ಪ ತುಪ್ಪ ಮತ್ತು ಇದು ಏನಂದರೆ ಜೇನು, ಜೇನು ಹಲಸಿನ ದೋಸೆಗೆ ಜೇನು ಕಾಂಬಿನೇಷನ್. ಎಲ್ಲರೂ ನಮ್ಮ ಮೊದಲಿಂದಲೇ ಹಾಗೆ,
ತುಪ್ಪ ಅಂತ ಅಷ್ಟೇ ಗಟ್ಟಿ ಇದ್ದವರು.
ಮೊದಲಿಂದಲೇ ಹಾಗೆ ಏನಂದರೆ ನಮ್ಮ ಇವರು ನಮ್ಮ ಇವರು ಇಲ್ಲಿ ಅವರು shyamalakka ಮನೆಯಲ್ಲೇ ಮಾಡಿ ತುಪ್ಪ ಅಂತ ಹೇಳ್ತಾ ಇದ್ದಾರೆ ಅವರು.
ನಮ್ಮದೇ ತುಪ್ಪ.
ಅವರೇ ಮಾಡಿದ ತುಪ್ಪ, ಏನು ಸಿಟಿಯಿಂದ ತಂದಿದ್ದಲ್ಲ, ಪೇಟೆಯಿಂದ ಅಂಗಡಿಯಿಂದ ತಂದಿದ್ದಲ್ಲ. ಹಾಗೆ ತುಪ್ಪ ಕಾಂಬಿನೇಷನ್ ಚೆನ್ನಾಗಿ, ತುಪ್ಪ ಹಾಕಿದರೆ ಮತ್ತೆ ಏನು ಬೇಡ, ಹಾಗೆ ತಿಂದುಬಿಡ್ತಾರೆ. ಅಲ್ಲ ಇದು ಜೇನು ಸೇರಿಸಿ, ಜೇನು ಇಷ್ಟ ಇರುವವರು ಜೇನು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅಲ್ಲದಿದ್ದರೆ ಚಟ್ನಿ, ಅದೇ ಚಟ್ನಿ ನಾನು ಹೇಳಿದೆ ಅಲ್ಲ, ಯಾವ ಚಟ್ನಿ ಬೇಕಿದ್ದರೂ ಯೂಸ್ ಮಾಡ್ಬೋದು. ಮಾವಿನಕಾಯಿ ಹಾಕಿ ಮಾಡಿ ಚಟ್ನಿ ಆಗ್ಬೋದು, ಬೆಳ್ಳುಳ್ಳಿ ಚಟ್ನಿ ಆಗ್ಬೋದು, ಈರುಳ್ಳಿ ಚಟ್ನಿ ಆಗ್ಬೋದು, ಬರೇ ಒಣಮೆಣಸು ಮತ್ತು ಶುಂಠಿ ಹಾಕಿ ಆ ಥರನೂ ಮಾಡ್ಬೋದು. ಅಲ್ಲದಿದ್ದರೆ ಶುಂಠಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಂಗಿನಕಾಯಿ ಹಾಕಿಕೊಂಡು ಹಾಗೆ ನಾವು ಹೆಚ್ಚಾಗಿ ಊರಲ್ಲೆಲ್ಲ ಹಾಗೆ ನಾವೆಲ್ಲ ಈ ಪುಟಾಣಿ ಕಡಲೆ ಎಲ್ಲ ಬಳಸೋದು ಕಡಿಮೆ. ಚಟ್ನಿಗೆ ಪುಟಾಣಿ ಕಡಲೆ ನಾವು ಬಳಸೋದಿಲ್ಲ. ಸಿಟಿಯಲ್ಲಿ ಅದು ಏನು ಮಾಡ್ತಾರೆ, ಪ್ರತಿಯೊಂದು ಚಟ್ನಿ ಒಣಮೆಣಸಿನದ್ದು ಇರ್ಬೋದು, ಆಮೇಲೆ ಹಸಿಮೆಣಸಿನ ಚಟ್ನಿ ಇರ್ಬೋದು, ಪುಟಾಣಿ ಕಡಲೆ ಹಾಕಿ ಹಾಕ್ತಾರೆ. ಕಡಲೆ ಬೀಜ, ಪುಟಾಣಿ ಕಡಲೆ ಇದೆಲ್ಲ ಹಾಕಿ ಚಟ್ನಿ ಮಾಡ್ತಾರೆ. ಊರಲ್ಲಿ ಹಾಗಲ್ಲ, ತೆಂಗಿನಕಾಯಿ ಎಲ್ಲ ಬೆಳೆಸ್ತಾರಲ್ಲ, ಹಾಗಾಗಿ ಅದಕ್ಕೆ ನಾವು ಏನು ಮಾಡೋದು, ತೆಂಗಿನಕಾಯಿ ಚಟ್ನಿಯೇ ಮಾಡೋದು. ಶುಂಠಿ ಒಣಮೆಣಸಿನ ಚಟ್ನಿ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಇನ್ನೊಂದು ದೋಸೆ ಹೊಯ್ದಿದ್ದವ್ರು ನೋಡಿ, ರೋಸ್ಟಾಗಿ ಬಂದಿದೆ ನೋಡಿ ಅದು ನೋಡಿ. ಮಡಿಸಿ ಹಾಕಿದ್ರೆ ಮಡಿಸಿ ಹಾಕಿದ್ರೆ ರೋಸ್ಟ್ ಬರ್ತಾ ಹೋಗ್ತದೆ.
ಇದೆ ಇದರ ಇದು ತೆಗೆಯ, ಇದು ತೆಗಿ, ಇದು ತೆಗಿ, ತೆಳುವೆ.
ನೋಡಿ ನೋಡಿ ಈಗ ಮತ್ತೊಂದು ದೋಸೆ ಹೊಯ್ದು ನೋಡಿ. ನೋಡಿ ಇನ್ನೊಂದು ದೋಸೆ ಹೊಯ್ತಾ ಇದ್ದಾರೆ ನೋಡಿ. ದೋಸೆ ಹೊಯ್ಯೋದು ಹೇಗೆ ನೋಡಿ, ಸ್ಟವ್ ಹಚ್ಚಿ ಕಾವಲಿಗೆ ಇಟ್ಟು ಬಿಡಬೇಕು. ಕಾವಲಿ ತವ ಇಟ್ಟು ಬಿಟ್ಟು ಆಮೇಲೆ ಅದು ಸ್ವಲ್ಪ ನೋಡಿ ಹೊಗೆ ಬರಲಿಕ್ಕೆ ಶುರುವಾಗ ಅದು ಕವ ಅದು ಕಾದಿ ಕಾದಿದೆ ಅಂತ ಆಯ್ತು ನಮಗೆ. ಆಮೇಲೆ ತೆಳ್ಳಗೆ ಹೊಯ್ಬೋದು ಬೇಕಿದೆ ಹಲಸಿನಕಾಯಿ ದೋಸೆಗೆ. ನೀವು ಹಲಸಿನ ಸೊಳೆ ಸ್ವಲ್ಪ ಕಡಿಮೆ ಹಾಕಬೇಕು, ಜಾಸ್ತಿ ಸೊಳೆ ಹಾಕಬಾರ್ದು. ಜಾಸ್ತಿ ಸೊಳೆ ಹಾಕಿದ್ರೆ, ಸ್ವಲ್ಪ ಕಡಿಮೆ ಸೊಳೆ ಹಾಕಿದರೆ ಅದು ತೆಳ್ಳಗೆ ರುಬ್ಲಿಕ್ಕೆ ಬರುತ್ತೆ. ಸೊಳೆ ಜಾಸ್ತಿ ಆದರೆ ಆಮೇಲೆ ಅಷ್ಟು ತೆಳ್ಳಗೆ ಅದನ್ನು ಹೊಯ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ದಪ್ಪಗೆ ಹೊಯ್ಬೇಕಾಗ್ತದೆ ಅದು. ಕಡಿಮೆ ಸೊಳ್ಳೆ ಅಂದರೆ ಒಂದು ಅಂದಾಜಿಗೆ ಸಾಮಾನ್ಯ ಎವರೇಜ್ ಸರಿಯಾಗುವ ಹಾಗೆ ಹಾಕಿದರೆ ರೋಸ್ಟಾಗಿ ಬರ್ತದೆ ಅದು. ಅಂದರೆ ಮೆತ್ತನೆ ಇಷ್ಟಪಡುವವರಿಗೆ ನೋಡಿ ಸ್ವಲ್ಪ ಮಧ್ಯೆ ರೋಸ್ಟ್ ಆಗುತ್ತೆ, ಹಾಗೆ ಮೆತ್ತನೆ ಹೊಯ್ದರೆ ಆಯಿತು. ನೋಡಿ ಇದು ನಿಜವಾಗಿ ಅದು ಎಷ್ಟು ಯೆಲ್ಲೋ ಕಲರ್ ಬಂದರೆ ಹಿಟ್ಟು ಗೊತ್ತಾ ನಿಮಗೆ. ಇದನ್ನು ವೀಡಿಯೋ ಮಾಡುವಾಗ ಮಾತ್ರ ಮೇ ಅದೇನಾಗುತ್ತೆ ಅಂದರೆ ಮೇಲೆಯಿಂದ ಟ್ಯೂಬ್ಲೈಟ್ ನೋಡಿ, ಅದರ ಬೆಳಕು ಮೇಲೆಯಿಂದ ಕರೆಂಟ್ ಟ್ಯೂಬ್ಲೈಟ್ ಬೆಳಕು. ಆಗ ಕೆಳಗಡೆ ನಾವು ವೀಡಿಯೋ ಮಾಡ್ತಾ ಇರುವಾಗ ಅದು ಯೆಲ್ಲೋ ಕಲರ್ ಹಿಟ್ಟು ಸಹ ಬೆಳ್ಳಗೆ ಕಾಣಿಸ್ತದೆ ನೋಡಿ. ನಿಜವಾಗಿ ಎಷ್ಟು ಯೆಲ್ಲೋ ಕಲರ್ ಹೇಗೆ ಬಂದರೆ ಸಾಫ್ಟಾಗಿ ಅಷ್ಟು ಜನ ದೋಸೆ ಸಹ ಹಾಗೆ ಆಗಿದೆ, ಹಿಟ್ಟು ಸಹ ಚೆನ್ನಾಗಿದೆ. ಹಲಸಿನಕಾಯಿ ಚೆನ್ನಾಗಿದ್ದರೆ ದೋಸೆ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದು ನೋಡಿ.
ಈಗ ಆರಿಸುತ್ತೆ, ಈಗ ಈಗ ಆರಿಸುತ್ತೆ ಹೇಳಿ, ಸರಿ ಆರಿಸುತ್ತೆ.
ಹಾಗೆ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಹಲಸಿನಕಾಯಿ ದೋಸೆಗೆ ಜೇನು ಕಾಂಬಿನೇಷನ್ ತುಂಬ ಚೆನ್ನಾಗಿ. ನಾನು ಜೇನು ಅದಕ್ಕೆ ಹಾಕಿಲ್ಲ, ಅಂದರೆ ಯಾರು ಹೇಗೆ ತಿಂತಾರೆ, ಜೇನು ಬೇಕಿದ್ದವರು ಜೇನು ಹಾಕಿಕೊಳ್ಳೋದು, ಇಲ್ಲ ಹಾಕಿ ಇಟ್ಟು ಏನು ಮಾಡೋದಲ್ಲ ನಾವು ಯೂಸ್ ಮಾಡುವಾಗ. ಹಾಗೆ ಹತ್ತಿರ ನಾನು ಇಟ್ಟಿದ್ದೇನೆ ನೋಡಿ, ಜೇನು ಬಾಟ್ಲಲ್ಲಿ ಇಟ್ಟಿದ್ದೇನೆ. ಆಮೇಲೆ ಚಟ್ನಿ ನೋಡಿ, ಅಂದರೆ ಒಣಮೆಣಸಿನ ಚಟ್ನಿ. ಒಣಮೆಣಸನ್ನು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಮಾವಿನಕಾಯಿ ಹಾಕಿ ಚಟ್ನಿ ಮಾಡಿದ್ದಾರೆ ನೋಡಿ. ನೋಡಿ ಒಣಮೆಣಸನ್ನು ಸ್ವಲ್ಪ ಹುರ್ಕೊಳ್ಳೋದು, ಫ್ರೈ ಮಾಡಿಕೊಳ್ಳೋದು. ಆಮೇಲೆ ತೆಂಗಿನಕಾಯಿ, ಒಣಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅಂದರೆ ಟೇಸ್ಟ್ ಬರುವ ತನಕ ಅಷ್ಟು ಮಾವಿನಕಾಯಿ. ಜಾಸ್ತಿ ಮಾವಿನಕಾಯಿ ಹಾಕಿದರೆ ಹುಳಿ ಹುಳಿ ಆಗ್ತದೆ ಅದು, ಮಾವಿನಕಾಯಿ ಸ್ಮೆಲ್ಲೇ ಮುಂದೆ ನಿಲ್ತದೆ ಅದು ನೋಡಿ. ಆಮೇಲೆ ತೆಂಗಿನಕಾಯಿ ಸ್ಮೆಲ್ಲೆಲ್ಲ ಬರುವುದಿಲ್ಲ, ಅದಕ್ಕೋಸ್ಕರ ಅದು ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ನೀವು ಸಹ ನೋಡಿ ಮಾಡಿ ನೋಡಿ ವೀಕ್ಷಕರೇ. ಅದು ನೋಡಿ ನಾವು Dhanvi enjoy ಯೂಟ್ಯೂಬ್ ಚಾನಲ್ಗೆ ಇದನ್ನು ಹಾಕ್ತಾ ಇದ್ದೇವೆ, ನೀವು ನೋಡಿ ಮಾಡೋದು ಹೇಗೆ ನೋಡಿ. ಈಗ ಇನ್ನೊಂದು ದೋಸೆ ಹುರಿದಾರೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ಅದು ಈಗ ಸ್ವಲ್ಪ ಹೊತ್ತಿಗೆ ಇಡಬೇ ಇಡಬೇಕು, ಆಗ ಅದು ರೋಸ್ಟ್ ಆಗಿ ಬರುತ್ತೆ ಅದು ಚೆನ್ನಾಗಿ.
ಜಾರಿ ಜಾರಿಸುತ್ತೆ, ಈಗ ಆರಿಸು.
ಅದೇ ತೆಳ್ಳಗೆ ಬರಬೇಕಿಂತ ಹೇಳಿದಾಗ ಅಕ್ಕಿ ಸೊಳೆ ಜಾಸ್ತಿ ಹಾಕಬಾರ್ದು. ಅಂದರೆ ಕೆಲವು ಏನಾಗುತ್ತೆ ಅಂದರೆ ಸೊಳೆ ಜಾಸ್ತಿ ಹಾಕಿ ಅಕ್ಕಿ ಕಡಿಮೆ ಹಾಕಿದರೂ ರೋಸ್ಟಾಗಿ ಬರುತ್ತೆ ಅದು. ಅದು ಹಲಸಿನಕಾಯಿ ಗುಣ, ಅಂದರೆ ಒಂದೊಂದು ಹಲಸಿನಕಾಯಿದು ಒಂದೊಂದು ಗುಣ ಇರುತ್ತೆ ನೋಡಿ ಹಾಗೆ.